ಅಡುಗೆ ಏನು ಮಾಡನೆ?
ಹುಳಿಕಾಳು ಸೋಸಿನ ಮಗ ಹಾಕೋಗು.
ಬರೀ ಕಾಳ ಸೊಪ್ಪು ಗಿಪ್ ತರುವೆ.
ಅಯ್ಯೋ ಹೋಗಿದೆ ಕಣೆ, ಎಲ್ಲೂ ಇಲ್ಲ. ಹಂಗೆ ಹಾಕೋಗತ್ತಾಗಿದ್ದು ಒಂದು ಟೈಮ್ ಮಾಡೋಗು.
ಮಾಮ್, ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕೊಡ್ಬೇಕು ತಾನೇ? ಏನಕ್ಕ ನೀನಾದ್ರೂ ಕೊಡ್ಬೇಕು ತಾನೇ? ಯಾವಾಗಲೂ ಅಡುಗೆ ಮನೇಲೇ ಇರ್ತೀಯ, ಕೊಡೋಕ್ಕಾಗಲ್ವಾ?
ಹ್ಞೂ, ಅವೆಣ್ಣೆ ಮಾಡ್ಲಿ ಎಲ್ಲನೂ. ನಾನು ಬಂಗ ಮುಟ್ಬೇಡ, ಎದ್ ಕಾಪಿ ಮಾಡ್ಕೊ ಕುಡಿಯೋಕಾಯ್ಕಿಲ್ವಾ? ಯಾವಾಗ್ಲೂ ಮನ್ಗೆ ಇರ್ತೀಯಲ್ಲ.
ಏನು ಮಾಮ್ ನೀನು, ನನ್ನ ಆಂಟಿನೇ ಎಷ್ಟೋ ಚೆನ್ನಾಗಿ ನೋಡ್ಕೋತಿದ್ರು, ನೀನೇ ನಿಂಗೆ.
ಅವಳ್ಗನ್ಬೇಕು ಫಸ್ಟು. ಬಾರಿ ಮುದ್ದಾಗ ಸಾಕ್ಬಿಟ್ಟವಳೆ. ಹಂಗ ಮಾಡೋದೆಲ್ಲ ಕಲಿಸ್ತಾನೆ, ಸುಮ್ಮನೆ ಇಷ್ಟ ಬಂದಂಗೆ ಬಿಟ್ಟಿದ್ದಾಳೆ. ನಿನ್ನ ತಡಿ ಬರ್ಲಿ. ಅವ ಹೆಣ್ಣು ಒಬ್ಳೆ ಸಾಕಾಯ್ತದೆ, ಮಾಡೋದ ಅನ್ನಕ್ಕಿಲ್ಲ. ಏನಿದು ನಿನ್ ವ್ಯಾಸ? ಓ ಅಚ್ಕಟ್ಟಾಗಿ ಲಂಗ ಕಳೆದ್ ಬಿಟ್ಬಿಟ್ಟು ಪ್ಯಾಂಟ್ ಸಿಕ್ಸ್ಕೊಂಡ್ ನಿಂತವಳೆ.
ಛೇ, ಈ ಮನೇಲಿ ಫ್ರೀಡಮ್ ಕೂಡ ಇಲ್ಲ. ಅಲ್ಲೇ ಎಷ್ಟೋ ಚೆನ್ನಾಗಿದೆ, ನಾನು ಹಾಸ್ಟ್ಲಿಗೆ ಹೋಗ್ತೀನಿ ಹೋಗಿಲ್ಲ ಅಂದ್ರೆ.
ಅಡಿ ಈಗೆಲ್ ಓದಿ ಸುಳ್ಳು ಮದುವೆ ಮಾಡಿ ಕಳಿಸ್ತೀನಿ, ಇನ್ನ ನೀನೇ ಇರ್ಬೇಕು ಮನೆ ಭಂಗ ಮಾಡ್ಕೊಂಡು.
ವಾಟ್, ನಾನಾ? ನಾನು ಇಲ್ಲಿ ಕೆಲಸ ಮಾಡ್ಕೊಂಡಿರ್ತೀನ? ನೋ ಮಾಮ್, ನನಗಂತೂ ಈ ಹಳ್ಳಿ ಎಲ್ಲ ಇರೋಕ್ಕಾಗಲ್ಲಪ್ಪ, ಅಷ್ಟಲ್ಲೇ ಹೋಗಿರ್ತೀನಿ ಬಿಡು.
ಅಲ್ಲೋಗಿದ್ದು ಯಾರು ಇಲ್ದಿರಂಗೆ ಅವಳು ಹೋದ್ಮೇಲೆ ನೀನೇ ತಾನೇ ಇರ್ಬೇಕಿಲ್ಲಿ.
ನೋ ಚಾನ್ಸ್ ಮಮ್ಮಿ, ಹಂಗೆ ಹಳ್ಳಿಲೆಲ್ಲ ಬೇಯಕ್ಕಾಗಲ್ಲ. ನಾಳೆನೇ ಹೋಗ್ತೀನಿ ಹೋಗು, ಹಿಂಗೆಲ್ಲ ಆಡಿದ್ರೆ.
ಹೆಂಗ್ ಹೋಯ್ತಾ ಇರೋದ?
ಹಿಂಗೆ ಕಣವ, ಯಾವಾಗಲೂ ಹಿಂಗೆ ಏನೇನೋ ಟಸಪುಸು ಅಂತ ಇಂಗ್ಲೀಷಲ್ಲಿ ಮಾತಾಡೋದು, ಬೈಕೊಳ್ಳೋದು. ಒಂದು ಕಡ್ಡಿನೂ ಹತ್ತಿನ ತಗ್ ತೆಗ್ದು ಮಡ್ಗಕ್ಕಿಲ್ಲ ಬಿಡು. ಆಂಟಿ ಚೆನ್ನಾಗಿ ಮುದ್ದು ಮಾಡಿ ಬೆಳೆಸ್ಬಿಡ್ಬೇಕಂತ ಹೇಳಿ ಇಷ್ಟ ಬಂದಂಗೆ. ಒಬ್ಳೆ ಎಲ್ಲ ಕೆಲಸನ ಮಾಡ್ಬೇಕು ಹೋಗವ, ಬರೀ ನೀನು ಇರಕ್ಕಿಲ್ಲ, ಅಲ್ಲಿ ಇಲ್ಲಿ ಕೂತ್ಕೊತಿದ್ದೆ, ಅವಳು ಮಾಡಕ್ಕಿಲ್ಲ.
ಹೋಗವ ಇನ್ನೇನ್ ಮಾಡಿ? ಪಾಪ ಸಣ್ಣೋಳಲ್ವಾ ನಿನ್ಕಿಂತ? ಇನ್ನೇನು ನೀನು ಮದುವೆ ಆದ್ಮೇಲೆ ಅವಳು ಒಬ್ಳೆ ಮಾಡ್ತಾಳಲ್ವಾ?
ಅಯ್ಯೋ ಗೊತ್ತಾಗೆ.
ಓಹೋ ಹೋ, ಏನಕ್ಕೆ ಆರಾಮಾಗಿ ಕುತ್ಕೊಬಿಟ್ಟೆ? ಯಾವಾಗ ಬಂದೆ ಮನೆಗೆ ಇಲ್ಲಿಗೆ? ಬವ್ವ ನೆನ್ನೆ ಬಂದಕಂತೆ. ರೆಡಿ ಆಯ್ತಾ ಮನೆ ಅಲ್ಲವಾ? ಹ್ಞೂ, ಪಾರ್ಟಿ ಸುರಿತಿತ್ತಲ್ಲ, ಬಸ್ಸಿನ ಯಾರ ಮಾಡ್ಕೊಂಡಿವಿ. ಹಂಗ ಬಿಡತಕ್ಕೆ ನಾನೇ ಇದ್ದಿದ್ದಿಲ್ಲ, ಈಗ ಬಂದೆ ಊರಿಗೆ ಹೋಗಿದ್ನಲ್ಲ. ಹಿಂಗೆ ಹೋಯ್ತಾ ಇದ್ನ, ಬಾಕುಲ್ ತೆಗ್ದಿತ್ತಲ್ಲ, ಹೋದ ಅಂತ ಬಂದೆ, ನೀವೇ ಬಂದಿದ್ದೀರಲ್ಲ. ಹ್ಞೂ ಕಂದ್ ಕುತ್ಕೋ, ನೆನ್ನೆ ಬಂದಕಂತೆ. ನಿನ್ ಕಿರಿ ಮಗಳು ಬಂದ್ಬಿಟ್ಟಾಳಲ್ಲ, ಯಾವಾಗ ಬಂದ್ಲು? ಅವಳಿಗೆ ಒಂದ್ ಎರಡು ದಿವಸದಲ್ಲಿ ಬಂದ್ಲು ಕಣ್ ಬಾ. ಹೋಯ್ತೀನಿ ಅಂಗಡಿ ಹೋಯ್ತದೆ ಟೀ ಸೊಪ್ಪು ತರದ ಅಂತ. ಬಾಗ್ಲು ತೆಗ್ದಿತ್ತಲ್ಲ, ಯಾರಿದ್ದರು ಅಂತ ಬಂದೆ ಹಂಗೆ. ಬತ್ತೀನಿ ತಡಿ, ಆಮೇಲೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು. ಹ್ಞೂ ಬರೋಗಾಯ್ತು.
ಎಲ್ಲೆಲ್ಲೇ ಅವನು ಅಪ್ಪನೇ ಬಂದ್ರಲ್ಲ.
ಅವನಪ್ಪ ಬಂದ್ರು? ಯಾವಾಗ ಬಂದ್ರು?
ಅಲ್ಲಿ ಬಸ್ ಇಳ್ದು ಬತ್ತಿದ್ರು ಕಲ್ಲೇ ಬಂದಿಲ್ವೇನುವೆ?
ಏ, ಹೋಗೋದು ಯಾರು ನೋಡಿದ್ದೆ? ಅವ್ರು ಬಂದಿದ್ದಾರೆ ಇಲ್ಲಿ? ಹೇಳಿಲ್ಲ ಫೋನ್ ಮಾಡಿ.
ಏ ನೋಡ್ದೆ ಕಲೆ ಅವ್ರಯ್ಯ.
ಇಲ್ಲ ಮತ್ತೆ ಮನೆಗೆ ಬರ್ಬೇಕು ತಾನೇ, ಬಂದೇ ಇಲ್ವಲ್ಲ?
ಹ್ಞೂ, ಇದು ಯಾರು ನೋಡ್ದೆ ನಾನು ಮತ್ತೆ? ಅವರೇ ಕಲೆ, ನೋಡ್ತೀನಿ ತಡಿಯಲ್ಲ, ಎಲ್ಲಾರು ಇದ್ದಾರ.
ಯಾರನ್ನ ನೋಡಿದ್ದೆ ಹೋಗು, ಬಂದ್ರೆ ಮನೆಗೆ ಬರ್ದೆ ನೆಲೋದರು.
ನೋಡ್ದೆ, ಇಬ್ರು ಬತ್ತಾಯಿದ್ರು ಬಸ್ ಇಳ್ದು, ನೋಡ್ತೀನಿ ತಾಡಿ.
ಏನ್ರಪ್ಪ ಎಲ್ರು ಏನ್ ಮಾಡ್ತಿದ್ದೀರಾ? ನೋಡಿ, ನಮ್ಮ ಹಳೆ ಮನೆಗೆ ವಾಪಸ್ ಬಂದಿವಿ. ಮಳೆ ಬಂದ್ರೆ ಮನೆ ಎಲ್ಲ ಸೋರ್ತೆ ಇತ್ತು ಕಣ್ರಪ್ಪ, ಅದಕ್ಕೆ ಬಾಡಿಗೆ ಮನೇಲಿ ಇದ್ದ ಇಷ್ಟು ದಿನ. ಹೊಸಿ ರೆಡಿ ಮಾಡಿಸ್ತಾ ಮನೆಯ ಬಂದೀವಿ ನಮ್ಮ ಮನೆಗೆ. ನೋಡಿ, ಇದೆ ನಮ್ಮ ಮನೆ. ಎಷ್ಟು ದಿನ ಅಂತ ಬಾಡಿಗೆ ಮನೆ ಇರಕದದು, ಅದಕ್ಕೆ ಬಂದ ಜಲ್ದಿ ರೆಡಿ ಮಾಡಿಸ್ಕೊಂಡು. ಮತ್ತೆ ನಮ್ಮ ಮಾವ ಬತ್ತಿದಾರಂತಪ್ಪ. ಅವಳೆ ಬತ್ತಿದಳ ಕಣೆ, ನಮ್ಮ ಅತ್ತೆ ಇಲ್ಲಿ ಸರಿ ಇಲ್ಲ ಅವಳು ಕಿತಾಪತಿ. ನಮ್ಮ ಮಾವ ಪರವಾಗಿಲ್ಲ, ಮತ್ತೆ ಹೆಂಗೆ ಆಡೋದು, ಹೆಂಗೋ ಅಲ್ಲಿ ಇದ್ಲು ಈಗ ಬತ್ತೆ ಅವಳೆ ಅಂತ ಬೇರೆ ಹೇಳ್ತಾನೆ. ಏನೋ ನೋಡೋದ ನೆಕ್ಸ್ಟ್ ವಿಡಿಯೋಲಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.